ಸ್ನೇಹಿತರ, welcome back to Mahi Updates YouTube channel. ನಾನು ನಿಮ್ಮ ಮಹಿಗೌಡ ಮಾತಾಡ್ತಿರೋದು. ಇವತ್ತಿನ ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಹನ್ನೊಂದನೇ ಕಂತು ಹಣ ಕುರಿತು ಒಂದಿಷ್ಟು ಕ್ಲಾರಿಟಿಯನ್ನು ಕೊಟ್ಬಿಡ್ತೀನಿ, ಓಕೆನಾ? ಫಲಾನುಭವಿಗಳು ಯಾಕಂತಂದರೆ ತುಂಬ ಕನ್ಫ್ಯೂಸ್ ಆದರೆ ಆಗಿದ್ದಾರೆ. ಸರ್, ಹನ್ನೊಂದನೇ ಕಂತು ಹಣ ಬಿಡುಗಡೆ ಆಗಿದೆಯಾ, ಯಾರಿಗೆ ಬಂದಿದೆ, ನಮ್ಗೆ ಯಾವಾಗ ಬರುತ್ತೆ ಅಂತ ಹೇಳಿಬಿಟ್ಟು ಈ ರೀತಿ ಇನ್ನೂ ಸಹ ಸುಮಾರು ಕ್ವಶನ್ಸನ್ನು ಕೇಳ್ತಿದ್ದಾರೆ. ಎಲ್ಲದ್ರ ಬಗ್ಗೆಯೂ ಸಹ ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಆ್ಯಂಡ್ ಹಾಗೇನು ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಇಲ್ಲಿ ಕೆಳಗಡೆ ನಿಮಗೆ ಲೈಕ್ ಬಟನ್ ಕಾಣಿಸಿರುತ್ತೆ ಆ್ಯಂಡ್ ಹಾಗೇನು ಸಬ್ಸ್ಕ್ರೈಬ್ ಬಟನ್ ಕಾಣಿಸಿರುತ್ತೆ. ಮರೀದೆ ಎಲ್ಲರೂ ಸಹ ಲೈಕನ್ನು ಮಾಡಿ ಆ್ಯಂಡ್ ಹಾಗೇನು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಓಕೆನಾ? ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಯಾರಾದರೆ ಹತ್ತು ಕಂತು ಹಣ ಪಡ್ಕೊಂಡಿದ್ದಾರೆ ಅಂತಹ ಫಲಾನುಭವಿಗಳು ಹನ್ನೊಂದನೇ ಕಂತು ಹಣ ಯಾವಾಗ ಬರುತ್ತೆ ಅಂತ ಹೇಳಿಬಿಟ್ಟು ತುಂಬಾ ಕಮೆಂಟ್ಸನ್ನು ಮಾಡ್ತಿದ್ದಾರೆ. ಆ್ಯಂಡ್ ಹಾಗೇನು ಇಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳು ಕೆಲವೊಂದಿಷ್ಟು ವಿಡಿಯೋಸನ್ನು ನೋಡಿದ್ದಾರೆ. ಅಲ್ಲೇನು ಹೇಳಿದ್ದಾರೆ ಅಂತ ಅಂದ್ರೆ, ಇವತ್ತು ಹನ್ನೊಂದನೇ ಕಂತು ಹಣ ಈ ಜಿಲ್ಲೆಗಳಿಗೆ ಬಿಡುಗಡೆ, ಇವತ್ತು ಹನ್ನೊಂದನೇ ಕಂತು ಹಣ ಬಿಡುಗಡೆ ಆಯಿತು, ಇವತ್ತು ಇಂತಹ ಜಿಲ್ಲೆಗೆ ಜಮಾ ಆಯಿತು ಅಂತ ನೋಡಿದ್ದಾರೆ. ಆ ಒಂದು ವಿಡಿಯೋಸನ್ನು ನೋಡಿದಂತಹ ಫಲಾನುಭವಿಗಳು ಈಗ ನನಗೆ ಕೇಳ್ತಿದ್ದಾರೆ, ಸರ್ ಹನ್ನೊಂದನೇ ಕಂತು ಹಣ ನಮ್ಮ ಜಿಲ್ಲೆಗೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು, ಓಕೆನಾ? ಮೊದಲಿಗೆ ನೀವು ಈಗಾಗಲೇ ಹತ್ತು ಕಂತು ಹಣ ಪಡ್ಕೊಂಡಿದ್ದೀರಾ ಅಂತ ಅಂದ್ರೆ ನೀವು ಇದನ್ನು ತಿಳ್ಕೊಳ್ಳಿ, ಸರ್ಕಾರದ ಕಡೆಯಿಂದ ಹನ್ನೊಂದನೇ ಕಂತು ಹಣ ಇನ್ನೂ ಸಹ ಬಿಡುಗಡೆ ಮಾಡಿಲ್ಲ. ಯಾವಾಗ ಹಣ ಬಿಡುಗಡೆ ಮಾಡ್ತೀವಿ ಅಂತ ಸರ್ಕಾರ ಹೇಳಿದಾರೆ ಅಂತ ಅಂದರೆ ಮುಂದಿನ ತಿಂಗಳು ನಾಲ್ಕನೇ ತಾರೀಕು ಮೇಲೆ ಆದರೆ ನಿಮಗೆ ಹನ್ನೊಂದನೇ ಕಂತು ಹಣ ಬಿಡುಗಡೆ ಮಾಡ್ತಾರೆ. ನೀವು ಅಲ್ಲಿಯ ತನಕ ವೆಯ್ಟ್ ಮಾಡಲೇಬೇಕು, ಬೇರೆ ಆಪ್ಷನ್ ಆದರೆ ನಿಮ್ಮ ಹತ್ರ ಇಲ್ಲ. ಯಾಕಂತ ಅಂದ್ರೆ ಮೇ ತಿಂಗಳವರೆಗೂ ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮ್ಗೆ ಏನು ಬರಬೇಕಿತ್ತು ಆ ಒಂದು ಹಣ ಬಂದಿದೆ. ಇನ್ನು ನೆಕ್ಸ್ಟು ನಿಮಗೆ ಜೂನ್ ತಿಂಗಳ ಹಣ ಬರಬೇಕು. ನೀವು ಮೊದಲು ಜೂನ್ ತಿಂಗಳಿಗೆ ಎಂಟರ್ ಆಗಬೇಕಾಗುತ್ತೆ. ಈಗ ಮುಂದಿನ ತಿಂಗಳು ನಾಲ್ಕನೇ ತಾರೀಕು ಮೇಲೆ ನಮಗೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತು ಹಣ ಆದರೆ ಸಿಗುತ್ತೆ. ನಾಲ್ಕನೇ ತಾರೀಕು ಮೇಲೆ ಹನ್ನೊಂದನೇ ಕಂತು ಹಣ ಬಿಡುಗಡೆ ಮಾಡ್ತಾರೆ. ಬಟ್ ನೀವು ಏನೊಂದು ನ್ಯೂಸಸನ್ನು ಕೇಳ್ತಿದ್ದೀರಾ, ನೋಡ್ತಿದ್ದೀರಾ, ಈಗಾಗಲೇ ಹನ್ನೊಂದನೇ ಕಂತು ಹಣ ಬಿಡುಗಡೆ ಆಗಿದೆ, ಈ ಜಿಲ್ಲೆಗೆ ಬಂದಿದೆ, ಇವ್ರಿಗೆ ಬಂದಿದೆ ಅಂತ ಹೇಳಿಬಿಟ್ಟು, ಖಂಡಿತವಾಗ್ಲೂ ಸಹ ಹನ್ನೊಂದನೇ ಕಂತು ಹಣ ಯಾರಿಗೂ ಬಂದಿಲ್ಲ. ನೀವು ಫಲಾನುಭವಿಗಳು ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅವರು ಅವರ ಒಂದು ವ್ಯೂಸ್ಗೋಸ್ಕರನೋ ಅಥವಾ ಬೇರೆ ಏನದಕ್ಕೂ ಹನ್ನೊಂದನೇ ಕಂತು ಹಣ ಈಗಾಗಲೇ ಜಮಾ ಆಗಿಬಿಟ್ಟಿದೆ, ಈಗಾಗಲೇ ಸಹ ಬಂದಿದೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಹನ್ನೊಂದನೇ ಕಂತು ಹಣ ಇನ್ನೂ ಸಹ ಬಿಡುಗಡೆನೇ ಆಗಿಲ್ಲ. ಈಗ ಮೊದಲಿಗೆ ಒಂದರಿಂದ ಹತ್ತು ಕಂತು ಹಣ ಫಲಾನುಭವಿಗಳಿಗೆ ಯಾರಿಗಾದ್ರೆ ಪೆಂಡಿಂಗ್ ಇದೆಯೋ ಅಂತಹ ಫಲಾನುಭವಿಗಳಿಗೆ ಇದೇ ತಿಂಗಳು ಮೂವತ್ತೊಂದನೇ ತಾರೀಕು ಒಳಗಡೆ ಫಲಾನುಭವಿಗಳಿಗೆ ಎಲ್ರಿಗೂ ಸಹ ಜಮಾ ಮಾಡಬೇಕು. ಒಂದರಿಂದ ಹತ್ತನೇ ಕಂತು ಹಣ ಯಾವೊಂದು ಫಲಾನುಭವಿಗೂ ಸಹ ಪೆಂಡಿಂಗ್ ಇರಬಾರ್ದು ಅಂತ ಹೇಳ್ಬಿಟ್ಟು ಸರ್ಕಾರ ಎಲ್ಲ ಸಿದ್ಧತೆಗಳನ್ನು ನಡೆಸ್ಕೊಂಡು ಪ್ರತಿದಿನಾನೂ ಒಂದಿಷ್ಟು ಲಕ್ಷ ಫಲಾನುಭವಿಗಳಿಗೆ ಜಮಾ ಮಾಡ್ತಾ ಹೋಗ್ತಿದ್ದಾರೆ ಹಣ. ನೀವು ಈಗಾಗಲೇ ಹತ್ತು ಕಂತು ಹಣ ಪಡ್ಕೊಂಡಿದ್ದೀರಾ ಅಂತ ಅಂದರೆ ನೀವೊಂದು ರೀತಿಯ ಅದೃಷ್ಟ ಅಂತಲೇ ಹೇಳ್ಬೋದು. ಸ್ವಲ್ಪ ವೆಯ್ಟ್ ಮಾಡಿ. ಈಗ ನೆಕ್ಸ್ಟ್ ನಿಮಗೆ ಮುಂದಿನ ತಿಂಗಳು ನಾಲ್ಕನೇ ತಾರೀಕು ಮೇಲೆ ಬಿಡುಗಡೆ ಮಾಡ್ತಾರೆ. ಬಿಡುಗಡೆ ಮಾಡಿದಾಗ ನಾನು ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತೀನಿ. ಯಾವೊಂದು ಫಲಾನುಭವಿಗೂ ಹನ್ನೊಂದನೇ ಕಂತು ಹಣ ಆದರೆ ಬಂದಿಲ್ಲ, ನೀವು ಯಾರನ್ನು ಸಹ ವರಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆ್ಯಂಡ್ ಹಾಗೇನೋ ಇವತ್ತಿನ ಈ ವಿಡಿಯೋ ಎಲ್ಲಿಂದ ನೋಡ್ತಿದ್ದೀರಾ ಅನ್ನೋದನ್ನು ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ನಾನು ನಿಮಗೆ ರೀಸೆಂಟ್ ವಿಡಿಯೋದಲ್ಲಿ ಹೇಳಿದ್ದೆ, ನೀವು ಎಲ್ಲಿಂದ ವಿಡಿಯೋನ ವಾಚ್ ಮಾಡ್ತಿದ್ದೀರಾ ಅಂತ ಹೇಳಿಬಿಟ್ಟು. ಅಲ್ಲಿ ಸುಮಾರು ಜನ ಕಮೆಂಟ್ಸನ್ನು ಮಾಡಿದರು, ನಾವು ಬಿಜಾಪುರದಿಂದ ವಾಚ್ ಮಾಡ್ತಿದ್ದೀವಿ ಆ್ಯಂಡ್ ಹಾಗೇನೂ ಸಹ ಬೇರೆ ಬೇರೆ ಜಿಲ್ಲೆಗಳಿಂದ ವಾಚ್ ಮಾಡ್ತಿದ್ದೀವಿ ಅಂತ ಹೇಳಿಬಿಟ್ಟು ನೀವು ಕಮೆಂಟ್ಸನ್ನು ಮಾಡ್ತಿದ್ರಿ. ನಾನಿಲ್ಲಿ ಕೋಲಾರಿಂದ ಮಾಡ್ತಿರುವಂತಹ ವೀಡಿಯೋಸನ್ನು ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಹುಟ್ಟಿ ನಾನು ನಿಮಗೆ ತಿಳಿಸ್ಕೊಟ್ಟಿರುವಂತಹ ಇನ್ಫಾರ್ಮೇಷನು ಅಲ್ಲಿಯ ತನಕ ರೀಚ್ ಆಗ್ತಿದೆ ಅಂತ ಅಂದರೆ ಖಂಡಿತವಾಗ್ಲೂ ಸಹ ನನಗಂತೂ ತುಂಬಾ ಖುಷಿ ಇದೆ. ನನಗೆ ಸಪೋರ್ಟ್ ಮಾಡ್ತಿರುವ ನಿಮ್ಗೆಲ್ರಿಗೂ ಸಹ really thank you so much. ಇದೇ ರೀತಿ ಸಪೋರ್ಟನ್ನು ಮಾಡ್ತೀರಿ. ನಾನು ನಿಮಗೆ ಎಲ್ಲ ರೀತಿಯ ಯೂಸ್ಫುಲ್ ಅಪ್ಡೇಟ್ಸನ್ನು ಉಚಿತವಾಗಿ ಯಾವ ರೀತಿ ಪಡ್ಕೋಬೇಕು, ಅರ್ಜಿ ಯಾವ ರೀತಿ ಹಾಕಬೇಕು, ಏನೇ ಇನ್ಫಾರ್ಮೇಷನ್ ವಿಡಿಯೋಸ್ ಇರಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ನಿಮ್ಮ ಒಂದು ಸಪೋರ್ಟ್ ಇದೇ ರೀತಿಯಲ್ಲಿ ಇರಲಿ. ಇದು ಇವತ್ತಿನ ಮಾಹಿತಿ ಆಗಿರುತ್ತೆ. ಇದೇ ರೀತಿಯ ಎಲ್ಲ ಹೆಚ್ಚು ಹೆಚ್ಚಿನ ಅಪ್ಡೇಟ್ಸ್ಗಾಗಿ ಮಹಿ ಅಪ್ಡೇಟ್ಸ್ ಯೂಟ್ಯೂಬ್ ಚಾನಲನ್ನು ಈ ಕೂಡಲೇ ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ.